ಇದು ಕಾಯಿ ಯಾವಾಗಲೂ ನೀವು 12 ತಿಂಗಳು ನೋಡ್ರಿ ಇಟ್ಟು ಕಾಯಿ ಇರ್ತದೆ ರೀ ಗಿಡದಾಗ ರೀ.
ಹಾಂ.
ಹಾಂ, 4 ವರ್ಷದ ಗಿಡ ಅದ್ರಿ. ಕಾಯಿ ಇಟ್ಟು ಹಂಗೆ ಮುರಿದ್ರಿ ಮೊನ್ನೆ. 370 ಗಿಡ ಅದಾವೆ ರೀ.
370 ಗಿಡ.
ಹಾಂ, 3 ಎಕರೆ ಅದ್ರಿ ಇದು.
ಹಾಂ.
ಆಮೇಲೆ ಮಣ್ಣಿನ ಕಣಗಳ ನಡ್ಬರ್ಕ ಗಾಳಿ ಬೆಳಕ ಆಡುವಂಗೆ ಏನು ಸಿಸ್ಟಮ್ ಇರ್ತದಲ್ಲ, ಅದನ್ನು ಗ್ಯಾಪ್ ತುಂಬಿ ಬಿಡ್ತದಲ್ಲ ಒಣ ಉಪ್ಪು ತುಂಬ್ತಂದ್ರೆ ನೆಲ ಗಟ್ಟಿ ಆಗ್ತದೆ.
ಹ್ಞೂ. ಹ್ಞೂ.
ನೆಲ ಗಟ್ಟಿ ಆತಂದ್ರೆ ಇದ್ರ ಬೇರುಗಳು ಕೊಳಿಲಕ್ಕೆ ಶುರು ಮಾಡ್ತಾವೆ. ಬೇರು ಕೊಳಿಲಕತ್ತಪ್ಪ ಅಂದ್ರೆ ಇದ್ರಾಗಿನ ಒಣ ಟೊಂಗೆಗಳು ನೋಡ್ರಿ, ಎಲ್ಲರೂ ಹುಡುಕ್ಯಾಡಿದ್ರೆ ಒಣ ಟೊಂಗೆ ಎಲ್ಲರೂ ಕಾಣಿಸ್ತವೆ ನೋಡ್ರಿ ಇಲ್ಲಿ ನಮ್ಮಲ್ಲಿ.
ಹಾಂ.
ನೋಡ್ರಿ ಹ್ಯಾಂಗೆ ಬಿದ್ದದ್ರಿ ಕಾಯಿ. ಇಟ್ಟು ಹರ್ಕೊಂಡು ಹೋಗ್ಯಾರ ನಿನ್ನೆನೆ 8 ಡಾಗ್ ಹೊಂಟಾವ್ರಿ.
ಹ್ಞೂ.
ನೀವು ಮೊಳಕಾಲು ಮೇಟ ಕಟ್ ತೆಗೀರಿ, ಕೈಲಿ ಹಾಗೆ ಬರ್ತದೆ ರೀ. ಒಣ ಮಣ್ಣಾಗೂ ಹಾಗೆ ಬರ್ತದೆ ರೀ.
ಹ್ಞೂ.
ಇವತ್ತು ಮಳೆ ಆಗ್ಯದ.
ಹ್ಞೂ.
ಇನ್ನು 10 ವರ್ಷ ಹಿಂದೆ ಹಾಕಿದ್ದು ಬೀಜ ರೀ ಇವು.
ಹ್ಞೂ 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 ಹ್ಞೂ.
ಇದು ಏನ ಹಿಂಗೆಲ್ಲ 10-20 ಫೂಟ್ ಗಟ್ಟಲೆ ಬೆಳೆದು ಈ ನುಗ್ಗಿ ಗಿಡದ ಮೇಲೆ ಸಹಿತ ಏರ್ತದೆ, ಈ ನಿಂಬೆ ಗಿಡದಾಗ ಏರ್ತದೆ ರೀ. ಅಷ್ಟು ಬೆಳೆ ಬೆಳೀತದೆ ಇದು.
ಹಾಂ.
ಈಗ ಈಸ್ ದಿನ ಬಿಸಿಲಿತ್ತು, ಇಟ್ಟೆ ಬೆಳೆದದ.
ಹಾಂ.
ಈ ಮಳೆ ಚಿತ್ರಗಾರನಿಗೆ, ಚಿತ್ರ ತೆಗಿಯವನಿಗೆ ಊಟದ ಖಬರ್ ಇರಂಗಿಲ್ಲತ್ತ, ಹೆಂಡ್ರ ಮಕ್ಳು ನೆನಪಿರಂಗಿಲ್ಲತ್ತ ರೀ.
ಹಾಂ.
ಹಂಗೆ ಈ ನ್ಯಾಚುರಲ್ ಫಾರ್ಮಿಂಗ್ದು ನಶೆ ಏರ್ಬೇಕು ರೈತಗೆ.
ಹೌದು ರೀ. ನಮ್ಮ ಕಡೆ ಕಬ್ಬು ಸುಡ್ತಾರೆ ರೀ ರೌದಿನ.
ಇದು ಕಾಯಿ ಯಾವಾಗಲೂ ನೀವು 12 ತಿಂಗಳು ನೋಡ್ರಿ ಇಟ್ಟು ಕಾಯಿ ಇರ್ತದೆ ರೀ ಗಿಡದಾಗ ರೀ.
ಹಾಂ.
ಹಾಂ, 4 ವರ್ಷದ ಗಿಡ ಅದ್ರಿ. ಕಾಯಿ ಟೊಂಗೆ ಮುರಿದ್ರಿ, ಮೊನ್ನೆ ಹರಿದಿದ್ದೇವೆ ರೀ.
ಹಾಂ.
ಟೊಂಗೆ ಮುರಿದವ್ರಿ. ಅಟ್ ಕಾಯಿ ಆ ದೊಡ್ಡ ಟೊಂಗೆನೂ ಮುರಿದದ, ಈ ಟೊಂಗೆನೂ ಮುರಿದದ ರೀ. ವಾಜ್ಯ ಆಗಿರಿ.
ಹಾಂ ರೀ ಅಜ್ಜಾರ, ನಮ್ಮ ಕಡೆ ಕಬ್ಬಿನ ರೌದಿ ಸುಡ್ತಾರೆ ರೀ.
ಹಾಂ ರೀ, ಸುಡಬಾರ್ದು ರೀ.
ಹಾಂ.
ಹಾಂ, ಇದು ನೋಡ್ರಿ ಎಷ್ಟು ಕಾಯಿ ಆಗ್ಯದ ರೀ.
ನಿಮ್ಮ ಜೊತೆ
ಎಷ್ಟು ಹರಿದಿದ್ದೇವೆ ಅಂದ್ರೂ ಅಷ್ಟು ಕಾಯಿ ಯಾವಾಗಲೂ ಇರ್ತದೆ ರೀ.
ಎಷ್ಟು ವರ್ಷದ?
4 ವರ್ಷದ 4.5 ವರ್ಷ ಆಯ್ತನ್ರಿಲ್ಲ.
ಹಾಂ.
ಇದಕ್ಕೆ 4000 ಕಾಯಿ ಹೊಂಟಾವ ನೋಡ್ರಿ. ಈ ಗಿಡ ಸಣ್ಣದೇ ಅದ ಅಂದ್ರೂ ಎಟ್ಟಾಗಿರ್ಬೇಕು, ಹ್ಯಾಂಗಾಗಿರ್ಬೇಕು.
ಹ್ಞೂ.
ಬಿಸಿಲು ಬಿದ್ದಿತ್ತಂದ್ರೆ ಪೂರ್ಣ ಕಾಯಿನೇ ಕಾಣಿಸ್ತದೆ ರೀ. ನೋಡ್ರಿ ಎಟ್ಟದ ಕಾಯಿ. ನೀವು ಸುಮ್ಮನೆ ಇಲ್ಲಿ ಒಂದು ಜರಾನೇ ಎಲ್ಲ ಅಬ್ಸರ್ವ್ ಮಾಡಿರಿ ಕಾಯಿ ಎಟ್ಟದ ಗಿಡದಾಗ.
ಎಷ್ಟು ಎಕರೆ ಹಚ್ಚಿರಿ ಅದು?
ಇದು 370 ಗಿಡ ಅದಾವೆ ರೀ.
370 ಗಿಡ.
ಹಾಂ, 3 ಎಕರೆ ಅದ ರೀ ಇದು.
ಹಾಂ.
ಆಮೇಲೆ ಇದ್ರಾಗ 370 ನುಗ್ಗಿ ಗಿಡ ಅದಾವೆ ರೀ. ಪ್ರತಿ ಒಂದು ಗಿಡದ ಬಲ್ಯಕ್ಕೂ ನುಗ್ಗಿ ಗಿಡ ಹಚ್ಚಿದ್ದೆ ರೀ ಮೊದಲ. ಈ ನುಗ್ಗಿ ಗಿಡನೇ ಈ ಗಿಡಗಳನ್ನು ಸಂರಕ್ಷಣೆ ಮಾಡ್ಯದ್ರಿ.
ಹಾಂ, ಹಚ್ಚಿದ್ರು.
ಆ ಗಿಡದ ಬಲ್ಯಕ್ಕೆ ಅದು ಅದ್ರಿ, ಆ ಗಿಡದ ಬಲ್ಯಕ್ಕೆ ಅದು ಅದ್ರಿ, ಈ ಗಿಡದ ಬಲ್ಯಕ್ಕೆ ಇದನ್ನು ಕಡ್ದು ಹೋಗೋದೀನಿ ರೀ. ಆ ಗಿಡದ ಬಲ್ಯಕ್ಕಿಂತ ಅಲ್ಲಿ ಕಡ್ದೀನಿ ನೋಡ್ರಿ, ಇಲ್ಲಿ ಇಲ್ಲಿ ಕಡ್ದೀನಿ ನೋಡ್ರಿ.
ಹಾಂ. ಮತ್ತು ಇದ್ರ ನಡುವೆ ಯಾವ ವಾರ ಹಚ್ಚಿದ್ರ ನೀರು ಹಿಂಗಾದ ಕಮ್ಮಿ ಆಗುತ್ತೆ ಅಂತಾರಲ್ರಿ.
ಇಲ್ಲಿ ಇದು ನೋಡ್ರಿ ಕಾಯಿ ಅಟ್ಟಾಗ್ಯದ.
ಹಾಂ ರೀ ಅಜ್ಜಾರ, ಇದ್ರ ನಡುವೆ ಯಾವಾರ ಬೆಳೆ ಹಾಕಿದ್ರ ಲಿಂಬೆ ಗಿಡಕ್ಕೆ ಸಮಸ್ಯೆ ಆಗುತ್ತಾ, ನೀರಿಂದ ಸಮಸ್ಯೆ?
ಹಾಂ ರೀ, ಹಾಂ ರೀ. ವಿಜ್ಞಾನ ಗೊತ್ತಿಲ್ಲ ರೀ, ನೈಸರ್ಗಿಕ ವಿಜ್ಞಾನ ಗೊತ್ತಿಲ್ಲ, ನಿಸರ್ಗದೊಳಗೆ ನಿಯಮ ಏನದ ಗೊತ್ತಿಲ್ಲ.
ಹಾಂ.
ತಮ್ಮದೇ ಆದಂಥದ್ದು ಒಂದು ತಲೆಯೊಳಗೆ ಸೃಷ್ಟಿ ಮಾಡ್ಕೊಂಡ್ರಪ್ಪ ಅಂದ್ರೆ ಯಾರೂ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ.
ಏನು?
ಸಾಧಾರಣ ಕಾಯಿ 4000 ಕಾಯಿ ಹರಿದಿದ್ದೇವೆ ರೀ ಈಗ ಇದು ಇಟ್ಟೆ ಸಣ್ಣ ಗಿಡದಾಗ.
ಹಾಂ.
ನೋಡ್ರಿ ಹೆಂಗಾಗ್ಯದ ರೀ. ಇಷ್ಟು ಕಾಯಿ ಅದ ರೀ. ನಾ 1000ರೇ ಕನಿಷ್ಠ ಕಾಯಿ ಅದ ಇಟ್ಟು 4 ವರ್ಷದ ಗಿಡದಾಗ.
ಹಾಂ.
2 ವರ್ಷ ಆಯ್ತು ರೀ ಉತ್ಪನ್ನ ಚಾಲು ಆಗಿದ್ದು.
ಇದು ಯಾವ ಜಾತ್ರೆ ಇದು?
ಮತ್ತು ಈ ಕಾಗಜಿನೇ ರೀ ಇದೆಲ್ಲ.
ಕಾಗಜಿ ಕಾಗಜಿನ.
ಹ್ಞೂ ರೀ, ಉದುರ್ತಾವಲ್ಲ ರೀ.
ಈಗ ಹಣ್ಣಾಗಿ ಉದುರ್ತಾವನ್ರಿ ಕೆಳಗೆ.
ಹ್ಞೂ.
ಹ್ಞೂ ರೀ, ನೋಡಿರಿ ಹಂಗದ. ಯಾವುದೇ ಹಿಂಗೆ ಟೊಂಗೆ ಕಾಲಿ ಎಲಿಗಾಲಿ ಡಿಸೀಸ್ ಇಲ್ಲ ನಮ್ಗೆ, ಯಾವ ತಪ್ಪಲು ಕಾಲಿ.
ಹಾಂ.
ಇದು ಟೊಂಗೆ ಅದ ರೀ, ಇದು ಕಾಂಡದ. ಎಲ್ಲಿ ಕ್ಯಾಂಕರ್ ರೋಗಿಲ್ಲ, ಸ್ವಚ್ಛ. ನೀರು ಬಿಟ್ರಿ ಕ್ಯಾಂಕರ್ ರೋಗ ಬಂದು ಬಿಡ್ತದೆ ರೀ. ಹಸಿ ಇದ್ದಾಕರ ನೀರು ಬಿಡಬಾರ್ದು ಇದಕ್ಕೆ.
ಇದೇನು ಚಟ್ನಿ ಅದು ಏನು ಮಾಡಂಗಿಲ್ಲ.
ಆಮೇಲೆ ನೀರು ಇಲ್ಲೇ ಬಿಡ್ಬೇಕು ರೀ ಇದಕ್ಕೆ, ಒಳಗೆ ಬಿಡಬಾರ್ದು ನೆಳ್ಳಾಗ.
ಹಾಂ, ಹೌದನ್ರಿ.
ಈ ಗಿಡದ ಲಾಸ್ಟ್ ಟೊಂಗೆ ಏನಿರ್ತದಲ್ಲ, ಟೊಂಗೆದು ಹೊರಗಿನ ಬಾಜು 1.5 ಫೂಟಿನ ಮ್ಯಾಗೆ ನೀರು ಬಿಡ್ಬೇಕು ರೀ ಇದಕ್ಕೆ.
ಹಾಂ.
ಈ ಇದ್ರ ಒಳಗೆ ನೀರು ಬಿಟ್ಟಿದ್ದು ಉಪಯೋಗ ಆಗೋದಿಲ್ಲ, ಹಾನಿ ಮಾಡ್ತದ ಖರೆ. ಇಲ್ಲಿ ನೀರು ಉಂಡು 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 ಏನು ಮಾಡ್ತದೆ ರೀ, ನಾ ಹೇಳ್ದಲ್ಲ ಅಗಳೇ ಲವಣಯುಕ್ತ ನೀರು, ಅದೇನು ಸೋಡಿಯಂ ಇರ್ತದ, ಉಪ್ಪು ಇರ್ತದಲ್ಲ, ಅದು ಮಣ್ಣಿನ ಒಳಗೆ ಉಳಿದು ಉಳಿದು ಮಣ್ಣಿನ ಕಣಗಳ ನಡ್ಬರ್ಕ ಗಾಳಿ ಬೆಳಕ ಆಡುವಂಗೆ ಏನು ಸಿಸ್ಟಮ್ ಇರ್ತದಲ್ಲ, ಅದನ್ನು ಗ್ಯಾಪ್ ತುಂಬಿ ಬಿಡ್ತದ ಲವಣ.
ಹಾಂ. ಹ್ಞೂ.
ಉಪ್ಪು ತುಂಬ್ತಂದ್ರೆ ನೆಲ ಗಟ್ಟಿ ಆಗ್ತದೆ.
ಹ್ಞೂ.
ನೆಲ ಗಟ್ಟ ಆತಂದ್ರೆ ಇದ್ರ ಬೇರುಗಳು ಕೊಳಿಲಕ್ಕೆ ಶುರು ಮಾಡ್ತಾವೆ. ಬೇರು ಕೊಳಿಲಕತ್ತಪ್ಪ ಅಂದ್ರೆ ಇದ್ರಾಗಿನ ಒಣ ಟೊಂಗೆಗಳು ನೋಡ್ರಿ, ಎಲ್ಲರೂ ಹುಡುಕ್ಯಾಡಿದ್ರೆ ಒಣ ಟೊಂಗೆ ಎಲ್ಲರೂ ಕಾಣಿಸ್ತವೆ ನೋಡ್ರಿ ಇಲ್ಲಿ ನಮ್ಮಲ್ಲಿ.
ಹಾಂ.
ಹಿಂಗೆ ಸಿಡಿ ಹೈದಿದ್ ಟೊಂಗೆ ಇರ್ತಾವ್ರಿ ಗಿಡದಾಗ, ನೀವು ಮತ್ತೊಬ್ರು ನಿಮ್ಮ ಗಿಡದಾಗ ನೋಡ್ರಿ ಬೇಕಾರೆ.
ಹಾಂ.
ಹಾಂ, ಎಲ್ಲಿ ಒಂದೂ ಒಣ ರೆಂಬೆ ಇಂಥವು ಒಂದು ರೆಂಬೆ ಒಣಗಿದ್ದು ಕಾಣಿಸಂಗಿಲ್ಲ ರೀ ನಮ್ಮಲ್ಲಿ.
ಹ್ಞೂ.
ಅಂದರೆ ಯಾವ ಬೇರ್ನೂ ಧಕ್ಕೆ ಆಗಿಲ್ಲ, ಅದು ಹೇಳ್ತದೆ ರೀ.
ಹಾಂ.
ಇಲ್ಲೇ ಬಿಡೋದ್ರಿ ನೀರು.
ಹ್ಞೂ.
ಇಲ್ಲಿ ಒಂದು ನುಗ್ಗಿ ಗಿಡ ಅದ್ರಿ, ಅಲ್ಲಿ ಒಂದು ನುಗ್ಗಿ ಗಿಡ ಅದ್ರಿ. ಇವೇ ನುಗ್ಗಿ ಗಿಡನೇ ಇಟ್ಟು ದೊಡ್ಡದು ಮಾಡಿದ್ರಿ ಇವಕ್ಕೆ. ನುಗ್ಗಿ ಗಿಡ ಹಚ್ಚಿದ್ರೆ ಬಡವ್ರು ಆತಾರ, ನುಗ್ಗಿ ಹರಿತದ ಹಂಗೆ ಹಿಂಗೆ ಹೇಳ್ತಾರೆ.
ಹಾಂ.
ನುಗ್ಗಿ ಹೆಚ್ಚಿದ್ರೆ ನುಗ್ಗ,
ನಾವು ನುಗ್ಗಿ ಹಚ್ಚದಲ್ಲೇ ಸಾವ್ಕಾರ ಆಗಿದ್ರಿ ನಾ.
ಹಾಂ.
ಹಾಂ, ನಾವು ಹಸಿಯಾಗಿ ಮನ್ಕೊಂಡು ಕಿಸಿಂದ ಯಾ ದೇವ್ರಂದ್ರೆ ದಿಂಡ್ರಂದ್ರೆ ನಿಯಮ ನಿಷ್ಠೆ ಮಾಡಿದ್ರೆ ಸಾವ್ಕಾರ ಆಗೋದಿಲ್ಲ ರೀ, ದುಡಿದ್ರೆ ಸಾವ್ಕಾರ ಆತಾರ ರೀ ಎಲ್ಲರೂ.
ನುಗ್ಗಿ ಹೆಚ್ಚಿರ ನುಗ್ಗ.
ಕಾಯಕವೇ ಕೈಲಾಸ ಅಂತ ಬಸವಣ್ಣವ್ರು ಹೇಳ್ಯಾರ.
ಕಾಯಕವೇ ಕೈಲಾಸ ಅಂತದ್ರಿ. ನೋಡ್ರಿ, ಯಾವ ರೆಂಬೆ ಕೊಂಬೆ ಯಾವುದು ನೋ ಡಿಸೀಸ್, ಹೊಟ್ಟೆ ಡಿಸೀಸ್ ಇಲ್ಲ ನೋಡ್ರಿ.
ಹಾಂ. ಇದು ಮಾರ್ಕೆಟಿಂಗ್ ಹೆಂಗೈತ್ರಿ ಇದು?
ಮಾರ್ಕೆಟ್ ಏನು ರೀ, ಅದ್ಭುತ ಮಾರ್ಕೆಟ್ ರೀ. ನೀವು ಇವತ್ತು ದಿನ 10 ಹಡಗ ನೂರಾರು ಟ್ರಕ್ ಹಿಡಿತೀರಿ ಒಂದು ಹಡಗನಾಗ ಮಾಲ.
ಹಾಂ. ಹಾಂ.
ಅಂಥದ್ದು ನೂರಾರು ಹಡಗಿನಟ್ಟು ಮಾಲ್ ಬೆಳೀರಿ, ಏನೋ ತೊಗೊಂಬ ಆತಾರ ಅಡ್ತೆ ಅಟ್ಟು ಆಡ್ತದವ್ರಿ ಇಲ್ಲಿ.
ಅಂದ್ರೆ ಎಲ್ಲೆಲ್ಲಿಗೂ ಹೋಗ್ತದೆ?
ಇಲ್ಲೇ ತಾಂಬಾದಾಗೆ 20 ಆಡ್ತೇವ್ರಿ.
ಹಾಂ ಹಾಂ ಹಾಂ.
ಹ್ಞೂ, ತಾಂಬಾದಿಂದ ಬಿಜಾಪುರಕ್ಕೆ ಹೋಗಟ್ಟಿಗೆ 20 ಕಿಲೋಮೀಟ್ರ್ದಾಗ 20 ಆಡ್ತೇವ್ರಿ. ಕಿಲೋಮೀಟ್ರ್ಗೆ ಒಂದೊಂದು ಆಡ್ತೇದಾವ. ದಿನಾ 10-20 ಟ್ರಕ್ಗಳು ಹೊರದೇಶಕ್ಕೆ ಹೋಗ್ತಾವೆ ತುಂಬಿಕೊಂಡು.
ಹೋಗ್ತಾವ.
ಹ್ಞೂ, ಎಕ್ಸ್ಪೋರ್ಟ್ ಕ್ವಾಲಿಟಿ ಆಗ್ತದೆ ರೀ.
ಹ್ಞೂ.
ಇದು ಫಿನ್ಸಿಂಗ್ ಬಾರ್ಡ್ರ್ ಮಾಡಿದ್ರಿಂದ ಇದು ಗಿಡ ಇಟ್ಟು ಚಂದ ಅದ ರೀ. ಇದು ಕುಳೆ ಇಟ್ಟು ಚಂದ ಅದ, ಎಲೆ ಇಟ್ಟು ಚಂದ ಅದ, ಚಿಗುರು ಹಿಂಗೆ ಬರ್ತದ, ಹೂವು ಹಿಂಗೆ ಆತದ, ಕಾಯಿ ಹಿಂಗೆ ಆತದ ರೀ. ಇದೇ ಜರ್ಕರ್ತ ಇದ್ದಿದ್ದಿಲ್ಲ ಬೈಲಿತ್ತಪ್ಪ ಅಂದ್ರೆ ಇದೆಲ್ಲ ಕಂಟಿ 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 ಹಿಂಗೆ ಒಣಗಿದ ಕಂಟಿಗತ್ಲೆ ಕಾಣಿಸ್ತೈತಿ ರೀ ಇದು ಇಂಥವು.
ಹಾಂ. ಹಾಂ.
ಅದಕ್ಕೆ ತಾಳಿ ಇಲ್ಲಾರ್ದ ಹೆಣ್ಮಗಳಲ್ಲತ್ತ, ಬೇಲಿ ಇಲ್ಲಾರ್ದ ಹೊಲ ಅಲ್ಲತ್ತ ರೀ.
ಹೊಲ.
ಅದಕ್ಕೆ ತೋಟಕ್ಕೆ ಮೊದಲು ಬೇಲಿ ಭಾಳ ಮಹತ್ವ. ಅದು ಎಂಥದ್ದು ಇರಬೇಕಪ್ಪ ಅಂತಂದ್ರೆ ಇದು ನೈಟ್ರೋಜನ್ ಫಿಕ್ಸೇಷನ್ ಮಾಡೋಂಥದ್ದು ಇರಬೇಕು.
ಹಾಂ.
ಕಟ್ ಮಾಡಿ ಹಾಕಿದ್ರೆ ಹೊಲಕ್ಕೆ ಮುಚ್ಚಿಗೆ ಆಗಂಗಿರ್ಬೇಕು, ಗಾಳಿ ತಡೆ ಆತಿರ್ಬೇಕು, ರೋಗ ಕಂಟ್ರೋಲ್ ಮಾಡ್ತಿರ್ಬೇಕು.
ಹ್ಞೂ.
ಆಚೆ ಕಡೆಯವ್ರು ಏನಾರ ಪ್ರದೂಷಣೆ ಮಾಡಿದ್ರೆ ಈಚೆ ಕಡೆ ಬರ್ಲಾರ್ದಂಗೆ ಗಾಡಿ ಕಟ್ಟದಂಗೆ ಇರಬೇಕು,
ಅವ್ರು ಏನೋ ಸ್ಪ್ರೇ ಮಾಡ್ರು ಈಚೆ ಕಡೆ ಬರಂಗಿಲ್ಲ.
ಹ್ಞೂ.
ಇಲ್ಲಿ ಈಚೆ ಕಡೆ ಬರ್ಲಾರ್ದಂಗೆ ಇರಬೇಕು.
ಹ್ಞೂ.
ಅದ್ರ ಇದು ಬರೀ ಅನುಕೂಲ ಹೇಳಿದ್ರೆ ಅನನುಕೂಲ ಏನಾರ ಐತೇನ್ರಿ?
ಇದಿಲ್ರಿ, ಏನೂ ಇಲ್ರಿ.
ಏನೂ ಇಲ್ಲ ರೀ. ಹಾಂ, ಒಂದು ವೇಳೆ ರೋಗದ ಅವು?
ಹೇ ಹೇ ಇದರಿಂದ ಇದಕ್ಕೆ ಬರ್ಲಾರಂಥ ರೋಗಗಳು ಇದು ತಡ್ಕೋತದ ರೀ.
ಹಾಂ ಹಾಂ ಹಾಂ
ಹಾಂ, ತಾನೇ ತೋತದ ಹೊರತು ಇವಕ್ಕೆ ಬಿಡಂಗಿಲ್ಲ ರೀ.
ಹಾಂ
ಹ್ಞೂ. ಈ ಕೆಟ್ಟ ಬ್ಯಾಸ್ಯಾಗ ನಿನ್ನೆ ಒಂದು ನೀವು 2 ದಿನ ಮೊದಲು ಬಂದಿದ್ರೆ ನಮಗೆ ಗೊತ್ತಿಲ್ಲಾರ್ದೆ ಒಂದು ಬಾಳೆ ಗಿಡ ಬೆಳೆದಿತ್ತು ರೀ ಇಲ್ಲಿ.
ಹಾಂ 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 ಹಾಂ
ನಾವು ಇವು ಅದಕ್ಕೂ ನೀರು ಬಿಟ್ಟಿಲ್ಲ.
ಹಾಂ
ನೀರು ಬಿಡ್ಲಾರ್ದೆ ಬಾಳೆ ಗಿಡ ನಮ್ಗೆ ಎತ್ಲಕ್ಕೆ ಬರ್ಲಾರ ದೊಡ್ಡ ಗೊನೆಯಾಗಿತ್ತು. ತಾನೇ ಬಾಳೆ ಗಿಡ ಒಂದು ಕಡೆ ಅದು ಉಳಿದು ಎಲ್ಲೋ ಬಡ್ಡಿ ಅದು ಸಿಗುತ್ತು, ತಾನೇ ಬಾಳೆಕಾಯಿ ಆಗ್ಯದ.
ಹಾಂ ಹಾಂ ಹಾಂ
ನಾನೇ ತಂದ್ರೆ ಬಂದವರಿಗೆಲ್ಲ ರೈತರಿಗೆ 2-3 ದಿನ ಅದನ್ನೇ ಕೊಟ್ಟೆವು ನಾವು. ಚಹಾ ಮಾಡಂಗಿಲ್ಲ ರೀ ನಮ್ಮ ಮನ್ಯಾಗ.
ಹಾಂ
ಅದೇ 4 4 2 2 ಒಂದೊಂದು ಬಾಳೆಹಣ್ಣು ಕೊಟ್ಟೆವು. ಎಷ್ಟು ರುಚಿ ಇತ್ತು ಅಂದ್ರೆ ಅಮೃತಕ್ಕಿಂತ ರುಚಿ ಇದ್ದು.
ಹಾಂ.
ನೀರಿಲ್ಲಾರ್ದೆ, ಗೊಬ್ಬರ ಇಲ್ಲಾರ್ದೆ, ಕಸ ಇಲ್ಲಾರ್ದೆ, ಅಗತಿ ಇಲ್ಲಾರ್ದೆ, ಏನೇನು ಮೇಂಟೆನೆನ್ಸ್ ಇಲ್ಲಾರ್ದೆ ಬೆಳೆದಿದ್ದ ಮಾಲಿಗೆ ಭಾಳ ಮಹತ್ವ ಇರ್ತದೆ ರೀ, ಭಾಳ ರುಚಿ ಇರ್ತದೆ.
ಕಾಡಿನ್ಯಾಗ ಬೆಳೆದಂಥದ್ದು.
ಕಾಡಿನಾಗ ಕಾಡ ಕೃಷಿ ಅಂತಾರೆ ರೀ ಅದಕ್ಕೆ. ನೋಡ್ರಿ ಹ್ಯಾಂಗೆ ಬಿದ್ದದ್ರಿ ಕಾಯಿ, ಇಟ್ಟು ಹರ್ಕೊಂಡು ಹೋಗ್ಯಾರ. ನಿನ್ನೆನೆ 8 ಡಾಗ್ ಹೊಂಟಾವ್ರಿ.
ಇದು ಎಷ್ಟು ವರ್ಷದ ಮಟ್ಟ ಬೆಳಿಬೋದು ರೀ ಇದು?
ಇದು ನಮ್ಮಲ್ಲಿ 80 ವರ್ಷದ ಇಲ್ಲಿ ಹೊನಕಟ್ಟಿ ಮಲ್ಲಪ್ಪ ಅಂತ ಹೇಳಿದ್ದ ಅವ್ರ ದ್ವಾರದ ನಾವು ಸಣ್ಣರಿದ್ದಕ್ರೆ 80 ವರ್ಷದ ಗಿಡ ಇದ್ದು ಅಂತ ಹೇಳ್ತಿದ್ರು.
80 ವರ್ಷದ ರೀ?
ನಮ್ಮಲ್ಲಿ 45 ವರ್ಷದ ಗಿಡ ಅದಾವ್ರಿ. ಅಲ್ಲಿ ಮೂಲಿ ಮೇಲೆ ಹೊಳೆದೇವಲ್ಲ ನಾವು, ಡಾಂಬರ್ ಸಡ್ಕ ಬಿಟ್ಟು ಹೊಳೆದೇವಲ್ಲ ಅಂಜುಟಿಗೆ ಕಾಂತು ಅಂತ ಹೇಳಿ.
ಹಾಂ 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 ಹ್ಞೂ
ಅವು ನಾ ಸಣ್ಣ ಇದ್ದಕ್ರ ಅಗಿ ಕೊಟ್ಟಿದ್ದೇವೆ ನೋಡ್ರಿ ಅಲ್ಲಿ.
ಹ್ಞೂ
ಅವು ಇನ್ನೂ ಗಿಡ ಉತ್ಪನ್ನ ಕೊಡ್ಲಕತ್ತಾವ. ಅದರಿಂದ ರಗಡ ಅನುಕೂಲ ಆಗ್ಯದವ್ರಿಗೆ. ಹಾಂ, ಇಲ್ಲಿ ಭಾಳ ದಿನ ಬೆಳೀತದೆ ರೀ. ಆದ್ರೆ ಈಗಿನ ಬೋರಿನ ನೀರ ಕ್ವಾಲಿಟಿ ಸರಿ ಇಲ್ರಿ.
ಹ್ಞೂ ಹ್ಞೂ
ಅದ್ರ ಸಂಬಂಧ ಲಗುಟೆ ಹೋಲ್ಕತ್ತೇವ್ರಿ ಗಿಡಗಳು. ಮತ್ತು ರೈತರು ಮಾಡೋ ಕೃಷಿ ಚಟುವಟಿಕೆಗಳು ಸರಿ ಇಲ್ಲ.
ಹ್ಞೂ. ವಿಧಾನ.
ಗಿಡದ ಬಡ್ಡ್ಯಾಗಿ ಅಲ್ಲಿ ಒಯ್ದು ನೀರು ಬಿಡ್ತಾರೆ ರೀ.
ಹಾಂ
ನಾವು ಅಲ್ಲಿಗೆ ಬಂದ್ ಮಾಡಿದೇವೆ ನೋಡ್ರಿ ಲ್ಯಾಟ್ರಲ್ಲ, ಇದ್ರ ಒಳಗೆ ತರಂಗಿಲ್ಲ ಅದನ್ನು.
ಹಾಂ. ಹ್ಞೂ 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 ಹ್ಞೂ.
ಈಗೆಲ್ಲ ಇವು ಬಾಳೆ ಗಿಡಕ್ಕೆ ಮಾಡಿದ ಲ್ಯಾಟ್ರಲ್ಗಳು ಹರಿವಿದೆ ರೀ. ಮಡಚಿಟ್ಟಿದ್ದು ಉದ್ದು ಮಾಡಿ ರಿಪೇರಿ ಮಾಡ್ಲಕತ್ತಿದ್ದೇವೆ.
ಹಾಂ
ಯಾವ ಕೆಟ್ಟಿದ್ದು ತೂತು ಬಿದ್ದಿದ್ದು ತೆಗೆದು ಎಂಡ್ ಕ್ಯಾಪ್ ಹಾಕೋದು, GTO ವಯಸ್ಸರ್ ಹಾಕೋದು ಮಾಡ್ಲಕತ್ತಿದ್ದೇವೆ.
ಹಾಂ.
ಅದಕ್ಕೆ ಹರಿವಿದೆವು. ಇವೆಲ್ಲ ತೆಗೆದು ಇದು ಒಂದೇ ನಟ್ ನಡ್ಬರ್ಕಿಂದ ಒಂದೇ ಲ್ಯಾಟ್ರಲ್ ಇಡೋರು ಇದ್ದಿದ್ದೇವೆ ರೀ. ಈಗ ಇದು ಒಂದು ಗಿಡದ ಎರಡು ಗಿಡ ನಡ್ಬರ್ಕ ಇಲ್ಲಿ ಒಂದು ಲ್ಯಾಟ್ರಲ್ ಒಗೆದ್ರೆ ಸಾಕ್ರಿ ಇದಕ್ಕೆ.
ಹ್ಞೂ ಹ್ಞೂ
ಇವು 4 ವರ್ಷದ ನೋಡ್ರಿ, 4 ವರ್ಷದ ಮಾನಮ್ಮಿ, ದೇವಳಿಗೆ ಚಟ್ಟಿ, ಎಳ್ಳಮಾಸಿ, ಅವತ್ರಮಾಸಿ, ಉಗಾದಿ, 4.5 ವರ್ಷ ಆಯ್ತು ನೋಡ್ರಿ ಗಿಡ ಕರೆಕ್ಟ್ ಇವು.
ಹ್ಞೂ.
ಹ್ಞೂ, ಈ ಸದ್ರಿ. ಮತ್ತು 2 ವರ್ಷ ಆಯ್ತು ರೀ ನಮ್ಗೆ ಇನ್ಕಮ್ ಕೊಡ್ಲಕತ್ತಿರಿ ಇವು.
ಹಾಂ
ಹಾಂ, ಮತ್ತು ಎಂದೂ ಒಂದು ಸ್ಪ್ರೇ ತೊಗೊಂಡಿಲ್ಲ ನಾವು, ಎಂದೂ ಬಂದು ಅಗತಿ ಮಾಡಿಲ್ಲ.
ಹಾಂ.
ಇಲ್ಲಿ ನೋಡ್ರಿ ನುಗ್ಗಿ ಗಿಡ ಅದ ನೋಡ್ರಿ ಬಡ್ಡ್ಯಾಗ. ಪ್ರತಿಯೊಂದು ಗಿಡಕ್ಕೂ ನುಗ್ಗಿ ಗಿಡ ಅದ್ರಿ ಅಲ್ಲಿ ಅದ ನೋಡ್ರಿ.
ಹೌದು ರೀ, ಹೌದು.
ಆದ್ರಿ. ಹಾಂ, ಈ ನುಗ್ಗಿ ಗಿಡನೇ ಬೆಳೆಸ್ಯದ್ರಿ ಇವಕ್ಕೆ. ಬ್ಯಾಸ್ಗಿ ಒಳಗೆ ಅತಿ ಬ್ಯಾಸ್ಗಿಯಾಗ ನಾವು ಬಿಸಿಲು ತಡ್ಕೊಳ್ಳೋದಕ್ಕೆ ಶಕ್ತಿ ಏನಪ್ಪ ಅಂದ್ರೆ ಗಿಡದ ನೆಳ್ಳಿಗೆ ಹೋಗಿ ಕುಂದಿರ್ಬೇಕು ಅವು.
ಹಾಂ.
ಮತ್ತು ಗಿಡ ಹೋಗಿ ನೆಳ್ಳಿಗೆ ಕೂತಂದ್ರೆ ಹೆಂಗೆ ಉಳಿತದ್ರಿ ಅದು? ಅಲ್ಲೇ ನೆಳ್ಳ ಉಪಯೋಗ, ನೆಳ್ಳ ಸೃಷ್ಟಿ ಮಾಡಿದೆ ರೀ ಗಿಡ. ಪ್ರತಿಯೊಂದು ಗಿಡಕ್ಕೂ ನುಗ್ಗಿ ಗಿಡ. ಈಗ ಯಾಕೆ ನಾವು ತೆಗಿಲಿಕತ್ತಿದ್ದೇವೆ ಅಂದ್ರೆ ಈಗ ಗಿಡ ದೊಡ್ಡ ಆದವು ರೀ. ಈ ಗಿಡ ದೊಡ್ಡ ಆದವಲ್ಲ, ಈ ಒಂದು ಈ ಗಿಡ ಈ ಗಿಡ ಈ ಗಿಡ ನಡ್ಬರ್ಕ ಇಲ್ಲಿ ಸೆಂಟ್ರದಾಗ ಮಾಡ್ಬೇಕಂತ ಮಾಡಿದೇವೆ ರೀ.
ಹ್ಞೂ.
ಅವನ್ನ ತೆಗೆದು ಇಲ್ಲಿ ಬೀಜ ಊರವ್ರದೇವೆ ಈ ಸದ್ದು.
ಹಾಂ ಲಿಮಿಟ್.
ಅದಕ್ಕೆ ಅವನು ಬಂದ್ ಮಾಡಿದೆ ರೀ. ಎಲ್ಲ ಬರೇ ನುಗ್ಗಿ ಗಿಡನೇ ಕಾಣ ಬ್ಯಾಸ್ಯಾಗ ಎಲ್ಲರೂ ನುಗ್ಗಿ ಗಿಡನೇ ಬೆಳೆನೇ ಅಂತಾರೆ ಇಲ್ಲಿ.
ಹಾಂ.
ಬಡ್ಡ್ಯಾಗ ನಿಂಬೆ ಗಿಡ ಬಾಳೆ ಗಿಡ ಇರ್ತದೆ. ಒಂದೊಂದು ಎಕರೆಗೆ ಏಳೇಳು ದಾಣಿ ಸೊಯ್ ಇದ್ದಕ್ಕಾರ 7-7 ಲಕ್ಷ ರೂಪಾಯಿದು ಬಾಳೆ ಗಿಡ ಆಗ್ಯದ ರೀ ಇಲ್ಲಿ.
ಹಾಂ.
ಅಷ್ಟು ಬಾಳೆ ಗಿಡ ಭಾಳ ಚಲೋ ಬೆಳೆದಾವ ಇಲ್ಲಿ. ಬರ್ರಿ.
ಇದು ವರ್ಷದಾಗ ಎಷ್ಟು ಫಲ ಕೊಡ್ತೀರಿ ಇದು?
ಒಟ್ಟ ಖಾಯಂ ರೀ, ಎಂದೂ ಇಲ್ಲ ಅನ್ನಂಗೆ ಇಲ್ಲ. ಯಾರಿಗೂ ರೊಕ್ಕ ಕೇಳ್ಕೊಡಂಗಿಲ್ಲ, ಉದ್ರಿ ಮಾಡಿಕೊಡಂಗಿಲ್ಲ, ಮನುಷ್ಯಾಗ ಚಿಂತೆ ಅನ್ನೋದು ಇರಂಗಿಲ್ಲ, ನಾನು ಬಲ್ಯಾಕ ರೊಕ್ಕ ಇಲ್ಲ ಅಂತ ಹೇಳಿ.
ಹಾಂ ಹಾಂ ಹಾಂ. ಹಾಂ.
ಯಾವಾಗ ನೀವು ನಾಳೆಗೆ 10 ಡಾಗ್ ಹೊಣ್ತಾವ ನೋಡ್ರಿ, ಇಂಥವೆಲ್ಲ ಹರ್ಸಿದ್ರೆ 10 ಡಾಗ್ ಒಂದೇ 1000 ರೂಪಾಯಿ ಮಾರಿದ್ರು ನಾಳೆಗೆ ಹೊತ್ತು ಮುಣ್ಗಿಟ್ಟೊತ್ನಾಗ 10,000 ರೂಪಾಯಿ ಇರ್ತಾವೆ ನಮ್ಮ ಬಲ್ಯಾಕ ನೋಡ್ರಿ ಹೆಂಗದ ಕಾಯಿ.
ಹಾಂ. ಹಾಂ. ಒಟ್ಟು 12 ತಿಂಗಳು.
12 ತಿಂಗಳ ಇಟ್ಟು ಇರುದೇ ರೀ ಇದು.
ಹಾಂ.
ಇಲ್ಲ ನೋಡ್ರಿ ಈಗ ಎಟ್ಟದೈತಿರಿ ನೀವು ಹರಿದ್ರೆ ನಾಳೆಗೆ ಹರಿಲಿಕ್ಕೆ ನಿಂತು ಹೊತ್ತು ಮುಣಗ್ ತನಕ ಹರಿದು ಆರಿಸಿದ್ರು ಮುಗಿಯಂಗಿಲ್ಲ ರೀ ಇವು.
ಹಾಂ. ಹಾಂ.
ಮತ್ತು ನಾಡ್ದು ಒಂದಿನ ಹರಿಯೋದು, ಮತ್ತು ಅಚ್ಚಿ ನಾಡ್ದು ಹರಿಯೋದು, ನಡೆಯೋದೇ ರೀ ಇದು ಹಂಗೆ.
ಇದು ಹೆಂಗೆ ಕೆಜಿ ಮೇಲೆ ಹೋಕೈತೆ?
ಇದು 1000 ಮ್ಯಾಗ ಹೋತ, ಇದು ಚೀಲದ ಮೇಲೆ ಹೋಗ್ತಾರೆ. ಉಳ್ಳಾಗಡ್ಡಿ ಚೀಲ ತುಂಬ್ದಂಗೆ ಚೀಲ ತುಂಬಿಡುದು ರೀ.
ಹ್ಞೂ.
40 ಕಿಲೋದಿಂದ 45 ಕಿಲೋ ಆತದ ರೀ. ಇಷ್ಟು ದಿನ 2,500 3,000.
ಯಾವ ಸ್ಥಿತಿ ಈ ಸ್ಥಿತಿಯಾಗ ಹರಿಬೇಕನ್ರಿ?
ಹಾಂ, ಇದು ಇಲ್ಲಿ ಲೋಕಲ ಕರ್ನಾಟಕದೊಳಗೆ ಮಾರಾಟಕ್ಕೆ ಇದು ಹರಿತೇವೆ ರೀ.
ಹ್ಞೂ.
ಕರ್ನಾಟಕ ಬಿಟ್ಟು ಹೊರಗೆ ಹೋಯ್ತಪ್ಪ ಅಂತಂದ್ರೆ ಬರೀ ಹಸಿರಂದು ಹರಿತೇವೆ ರೀ.
ಹಾಂ ಹಾಂ ಹಾಂ, ಹೌದು ರೀ.
ಇಂಥದ್ದು ಹರಿತೇವೆ
ಹಾಂ ಹಾಂ,
ಹಾಂ.
ರೀ.
ಎಕ್ಸ್ಪೋರ್ಟ್ ಕ್ವಾಲಿಟಿ.
ಹಾಂ, ಇದು ಹೊರದೇಶಕ್ಕೆ ಹೋಗ್ತದೆ ರೀ ಇದು. ಮತ್ತು ಏನು ಎಕ್ಸ್ಪೋರ್ಟ್ ಆಗೋ ಕ್ವಾಲಿಟಿ ಇತ್ತಪ್ಪ ಅಂತಂದ್ರೆ ಪೂರ್ಣ ಗ್ರೀನ್ ಅಂತ ತೆಗಿತೇವೆ ರೀ.
ಹಾಂ, ಗ್ರೀನ್.
ಹಾಂ, ಎಂಥ ತೆಗಿತೇವಂದ್ರೆ ಅದು ಪೂರ್ಣ ಹಸಿರು ಇರ್ಬೇಕು ರೀ ಕಾಯಿ.
ಹಾಂ.
ಇಲ್ಲಿ ಅದ ನೋಡ್ರಿ, ಈ ಕಲರ್ ಇದು ತೆಗಿತೇವೆ ರೀ.
ಹಾಂ.
ಹ್ಞೂ.
ಈ ಕಲರ್ ಇದು
ಇದು
ಇದು ಎಕ್ಸ್ಪೋರ್ಟ್ ಆಗೋದ್ರಿ ಇದು.
ಬೇರೆ ಹೊರದೇಶಕ್ಕೆ ರೀ.
ಹಾಂ,
ಹಾಂ.
ಮುಂದೆ ಮಾರ್ಕೆಟ್ ಆಗೋದಿತ್ತಪ್ಪ ಅಂತಂದ್ರೆ ಹಣ್ಣನ್ನು ಬಿದ್ದಿದ್ದಟ್ಟೆ ಹರಿದು ಮಾರ್ತೇವೆ ರೀ.
ಹಾಂ.
ಇವೆಲ್ಲ ನುಗ್ಗಿ ಗಿಡ ಕಡ್ದಿದ್ದು ನೋಡ್ರಿ, 800 ನುಗ್ಗಿ ಗಿಡ ಅದಾವ್ರಿ ಇವು ಎಲ್ಲ. ಎಲ್ಲಿ ಹೊರಗೆ ಒಯ್ದು ಹೋಗೋದಿಲ್ಲ ರೀ, ಇಲ್ಲೇ ವಿಘಟನೆ ಆಗ್ಯಾವ ನೋಡ್ರಿ ಎಲ್ಲ. ನೋಡ್ರಿ ಹ್ಯಾಂಗೆ ಪುಡಿ ಪುಡಿ ಆಗಿ ಹೋಗ್ಯಾವ. ನಾವು ಹೊರಗೆ ಒಯ್ದು ಒಯ್ಯೋದು, ಹೊರಗಿನ ತಂದು ಒಳಗೆ ಒಯ್ಯೋದು ಏನೂ ಮಾಡಂಗಿಲ್ಲ. 7 ವರ್ಷದ ನುಗ್ಗಿ ಗಿಡ ಇಲ್ಲೇ ಅದಾವ ರೀ, ಒಟ್ಟು ಇಲ್ಲೇ ವಿಘಟನೆ ಆಗ್ಯಾವ. 7 ವರ್ಷದ ಬಾಳೆ ಗಿಡನೂ ಎಲ್ಲ ಇಲ್ಲೇ ಅದ ರೀ.
ಅದೇನೋ ಅಂತಾರಲ್ಲ ರೀ, ಕಸದಿಂದ ರಸ ಅಂತಾರ.
ಹಾಂ, ರಸ ಆತ ಆಗ್ಯದ ರೀ.
ಹಾಂ.
ಅಂದರೆ ಇಂಥ ಮಾಲ್ ತಯಾರಾಗ್ತದೆ ರೀ.
ಹಾಂ.
ಇವು ಎಲ್ಲ ನಾವು ಬೇಕತ್ತೆ ಮಾಡ್ಕೊಂಡಿದ್ರಿ ಇದು ಎಲ್ಲ ಏನಾರ ಏನಾರ ತಿಳ್ಕೊಂಡು. ನೋಡ್ರಿ ಹಂಗದ್ರಿ, ನೋಡ್ರಿ ಹಂಗದ ನೋಡ್ರಿ.
ಹಾಂ, ಹೌದು. ಹ್ಞೂ.
ನೀವು ಮೊಳಕಾಲು ಮೇಟ ಕಟ ತೆಗೀರಿ, ಕೈಲಿ ಹಾಗೆ ಬರ್ತದೆ ರೀ. ಒಣ ಮಣ್ಣಾಗೂ ಹಾಗೆ ಬರ್ತದೆ.
ಹ್ಞೂ.
ಇವತ್ತು ಮಳೆ ಆಗ್ಯದ ಇನ್ನ.
ಹ್ಞೂ.
ಇಂಥದ್ದು ಮಣ್ಣ ಮೆತ್ತನೆ ಮಣ್ಣ ಏನು ಮಾಡ್ತಾರೆ ಆವಾಗಿನ ಕಾಲದೊಳಗೆ ಸರ್ವಜ್ಞ ಹೇಳ್ಯಾನ.
ಹ್ಞೂ.
ಏನು ಹೇಳ್ಯಾನಪ್ಪ ಅಂತಂದ್ರೆ, ಚಿನ್ನ ಕೊರಳಿಗೆ ಲೇಸು, ಹಣ್ಣ ಮರಕ್ಕೆ ಲೇಸು, ಬಿತ್ತನೆಗೆ ಮೆತ್ತನೆಯ ಮಣ್ಣ ಲೇಸು ಅಂದ ಸರ್ವಜ್ಞ.
ಬಾ. ಹಾಂ.
ಮೆತ್ತನ ಮಣ್ಣು ಬೇಕ್ರಿ ಮೊದಲ. ಇದು ಗಂಟು ಗಂಟಾಗಿ ಕಲ್ ಕಲ್ಲಾಗಿ ಶಾಬಾದಿ ಪರಿಸಿಗತ್ಲೆ ಡಾಂಬರ್ ಸಡಿಕೆ ನಂಗೆ ಆಗಬಾರ್ದು ರೀ.
ಕಲ್ಕ. ಹಾಂ.
ಅದಕ್ಕೆ ಮೆತ್ತನ ಮಣ್ಣು ಮಾಡ್ಬೇಕಾದ್ರೆ ನಾವು ನ್ಯಾಚುರಲ್ ಫಾರ್ಮಿಂಗ್ ಮಾಡಿದ್ರೇ ಮೆತ್ತಗಾಗ್ತದೆ ರೀ ಅದು.
ಹಾಂ.
ನೋಡ್ರಿಲ್ಲ ಹೆಂಗಾಗ್ಯದ ಇದು ಸಣ್ಣ ಗಿಡ ಅದು ಒಂದು ವರ್ಷ ಅದಕ್ಕಿಂತ ಸಣ್ಣ ಗಿಡ ರೀ ಇವು.
ಇದು ಇಷ್ಟ ಫೂಟಿಗೆ ಒಂದು ಹತ್ತು ಒಂದೊಂದು ಗಿಡ ಹಚ್ಬೇಕಂತ ಏನಾದ್ರು ಐತೇನ್ರಿ?
ಆದ್ರಿ 18 18 ಹಚ್ಬೇಕ್ರಿ.
ಹಾಂ.
ನಾವು ಬಾಳೆ ಗಿಡದೊಳಗೆ ಸುಮ್ಮ ನಮ್ಮ ತಿಳ್ದಂಗೆ ಹಚ್ಚಿದೇವೆ ರೀ.
ಹಾಂ ಹಾಂ ಹಾಂ.
ಮತ್ತು ನಾವು ಹಿಂಗೆ ನ್ಯಾಚುರಲ್ ಫಾರ್ಮಿಂಗ್ ಮಾಡೋದ್ರಿಂದ ರೀ, ಅಗಳೆ ಅಲ್ಲಿ ನೋಡಿದ್ರಿ ಅಲಸಂದಿ ಬೆಳೆ ಬೆಳೆದಿತ್ತು, ಇಲ್ಲಿ ಹಾಗಲ ಬೆಳೆ ಬೆಳೆದದ ರೀ.
ಹಾಂ.
ಒಂದೊಂದು ತ್ಯಾವದಲ್ಲಿ ಸೋರೆಕಾಯಿ ಬೆಳೀತದೆ ರೀ, ಒಂದು ತ್ಯಾವದಲ್ಲಿ ಎಲ್ಲ ಥರ ಹಣ್ಣಿನ ಕಾಯಿಪಲ್ಯ ತಾವೇ ಎಂದೋ ಈ 10 ವರ್ಷ ಹಿಂದೆ ಹಾಕಿದ್ದು ಬೀಜ ರೀ ಇವು.
ಹ್ಞೂ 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 ಹ್ಞೂ.
ಇದು ಏನ ಹಿಂಗೆಲ್ಲ 10-20 ಫೂಟ್ ಗಟ್ಟಲೆ ಬೆಳೆದು ಈ ನುಗ್ಗಿ ಗಿಡದ ಮೇಲೆ ಸಹಿತ ಏರ್ತದೆ, ಈ ನಿಂಬೆ ಗಿಡದಾಗ ಏರ್ತದೆ ರೀ, ಅಷ್ಟು ಬೆಳೆ ಬೆಳೀತದೆ ರೀ ಇದು.
ಹಾಂ.
ಈಗ ಈಸ್ ದಿನ ಬಿಸಿಲಿತ್ತು ಇಟ್ಟೆ ಬೆಳೆದದ.
ಹಾಂ.
ಈಗ ಮಳೆ ಆಯ್ತಲ್ರಿ, ಲೆಕ್ಕಿಲ್ಲಾರ್ದೆ ಬೆಳೀತದೆ. ಇದು ಲೈವ್ ಮಲ್ಚಿಂಗ, ಬಡ್ಡ್ಯಾಗ ಕಾಸ್ಟ್ ಮಲ್ಚಿಂಗ, ಇದು ಮ್ಯಾಗ ಲೈವ್ ಮಲ್ಚಿಂಗ,
ಒಟ್ಟು ಏನ ಬೆಳೆದ್ರೂ ಒಟ್ಟು ಕಿತ್ತು ಒಗ್ಯಂಗಿತ್ತಿಲ್ಲ ಒಟ್ಟು ಅದು ಅಲ್ಲೇ.
ಕಿತ್ತೊಯ್ಯಂಗಿಲ್ಲ. ಇಂಥವು ಎಲ್ಲ ಉಂಡು ತಿಂದು ಉಳಿದಿದ್ದು ಬೀಜ ಒಣಗಿದ್ದು ಗೊಳೆ ಮಾಡಿ ದಿನ 1000 ರೂಪಾಯ್ದು ಬೀಜ ಮಾರ್ತೀನಿ ರೀ ನಾ.
ಹಾಂ.
ಇವತ್ತು ಮುಂಜಾನೆ ಹಿಡಿದು 500-600 ರೂಪಾಯ್ದು ಮಾರೀನಿ ಇವತ್ತು.
ಹಾಂ. ಯಾವ ಈ ಹಾಗಲ್?
ಇವತ್ರದ್ದು ಹಾಗಲಕಾಯಿವು, ಸೋರೆಕಾಯಿವು, ತಿಪ್ರಿಕಾಯಿವು, ಶಂಬರ್ಕಾಯಿವು, ಚವಳಿಕಾಯಿವು, ಬೆಂಡೆಕಾಯಿವು, ಜವಾರಿ ಬೀಜಗಳು ರೀ.
ಹಾಂ.
ಅವಕ್ಕೆ ನಾವು ಹಾಕಿ ಮಡಿ ಮಾಡಿ ಕವಲಿ ಮಾಡಿ ಬಿತ್ತಿ ಬೆಳೆದು ಕಸ ತೆಗೆದು ಗೊಬ್ಬರ ಹಾಕಿ ಮಾಡಿರಂಗಿಲ್ಲ ರೀ.
ಹಾಂ.
ಸುಮ್ಮ ತಾನೇ ಎಲ್ಲೆಲ್ಲಿ ಒಂದೊಂದು ಎದ್ದಿರ್ತಾವೆ ನಮ್ಮ ಮನೆಗೆ ಆಗಟ್ಟು ಸಾಲಟ್ಟು.
ಹಾಂ.
ಈಗ ಅಲ್ಲಿ ಒಂದು ಎದ್ದದ ನೋಡ್ರಿ, ಅಲ್ಲಿ ಮೂಕಣಿ ಬೆಳ್ಳಿನೂ ಅದ ಒಂದು.
ಹಾಂ. ಹೌದು.
ಇದ್ರಾಗ ಮೂಕಣಿ ಚೆಲ್ಲಿ ಬಿಡ್ತೇವೆ ರೀ ನಾ, ಮೂಕಣಿ ಬೆಳೆ ಆತದ ರೀ ತಳಗ.
ಹಾಂ.
ಇದು ಚಿತ್ರಗಾರನಿಗೆ, ಚಿತ್ರ ತೆಗಿಯವನಿಗೆ ಊಟದ ಖಬರ್ ಇರಂಗಿಲ್ಲತ್ತ, ಹೆಂಡ್ರ ಮಕ್ಳು ನೆನಪಿರಂಗಿಲ್ಲತ್ತ ರೀ.
ಹಾಂ.
ಹಂಗೆ ಈ ನ್ಯಾಚುರಲ್ ಫಾರ್ಮಿಂಗ್ದು ನಶೆ ಏರ್ಬೇಕು ರೈತಗೆ.
ಹೌದು ರೀ.
ಅವಾಗ ಇದು ಮನಸ್ಸಿಗೆ ಏನಾಗ್ತದ ಅಂದ್ರೆ, ನಾ ಇನ್ನ ದುಡಿಬೇಕು, ಯಾಕರೆ ಹೊತ್ತು ಮುಣಗ್ತದ ಮನ್ಕೋತೇವೆ, ಊಟ ಮಾಡ್ಲಿಕ್ಕೆ ಯಾಕೆ ಟೈಮ್ ಹೋಯ್ತು ಅಂತ ಅನಿಸ್ತದೆ ರೀ.
ಹ್ಞೂ.
ಮನುಷ್ಯಾಗ ಈ ಕೃಷಿ ನಶೆ ಏರಬೇಕು, ದಾರದ ನಶೆ ಏರ್ಲಿಕತ್ತದ ತಪ್ಪಲ್ಕತ್ತದ ರೀ ಎಲ್ಲ.
ಹೌದು ಹೌದು.
ಈಗ ಹಿಂಗೆ ನಾವು ಒಳಗೆಲ್ಲ ಗ್ಲಿಸಿಡಿ ಹಚ್ಬೇಕಂತೇಳಿ ಮಾಡಿದೇವೆ ರೀ. ಈಗಿನ ಮ್ಯಾಗ ಇದನ್ನೇ ಅಲ್ಲೆಲ್ಲೇ ಕಟ್ ಮಾಡಿ ಒಗದೇವು ಅಂದ್ರೆ ಮಲ್ಚಿಂಗ್ ಎಲ್ಲಿದು ತರೋದು ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ. ಹೌದು, ಇದರಿಂದ ಮತ್ತೆ ಹಚ್ಚಿದ್ರೆ
ಹಾಂ,
ಭಾರಿ ಐತೆ ಮತ್ತೆ ಇದು.
ಭಾಳ ಇತ್ತು ರೀ ಇದ್ರಾಗ ಅದ್ಭುತ ಬಾಳೆ ರೀ.
ಹ್ಞೂ. ಹ್ಞೂ.
ನೋಡಿದ್ರೆ ನೆದ್ರ ಆಗ್ಬೇಕು ಅಟ್ಟು ಜವಾರಿ ಬಾಳೆ ಗಿಡ ಹಚ್ಚಿದ್ದೆವು.
ಹಾಂ.
ಅಷ್ಟು ಚಲೋ ತಾನಾಗೆ ಬೆಳೀತು. ನಾವೇನು ಎಂದೂ ಅಗತಿ ಮಾಡಲಿಲ್ಲ ಅವಕ್ಕೆ. ಮತ್ತು ಒಳಗೆ ಮಧ್ಯಾಹ್ನದಾಗ ಸಹಿತ ಯಾರೇ ಹಿಂಗೆ ಜೋಡ್ ಕರ್ಕೊಂಡು ಒಳಗೆ ಹೋಗ್ಬೇಕು ಅನಿಸ್ತಿದ್ರು ಮಂದಿ ಹೋಲಕ್ಕೆ.
ಹ್ಞೂ.
ಅಲ್ಲೊಂದು ಅಲ್ಲೊಂದು ಗಿಡ ಎದ್ದಾವ ನೋಡ್ರಿ ಏನಾದರೂ.
ಏಲಕ್ಕಿ ಏನ್ರಿ?
ಇಲ್ರಿ, ಜವಾರಿ ಬಾಳೆ ರೀ ಅದು, ಜವಾರಿ ಬಾಳೆ ರೀ.
ಜವಾರಿ ಏನು?